ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ಫಿಫ್ಟಿ ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಡೇ ಏಯ್ಟ್ ಡೇ ಡಯಟ್ ಹೇಗೆಲ್ಲ ಹೋಯಿತು ಏನು ಅನ್ನೋದೇ ಇವತ್ತಿನ ವ್ಲಾಗು. ಹಾಗೆ ನನ್ನ ಇವತ್ತಿನ ವೆಯ್ಟ್ ಎಷ್ಟಿದೆ, ನಿನ್ನೆ ಅಂತೂ full and full cheat meals ಮಾಡಿದ್ನಲ್ಲ, ಎಷ್ಟು ಜಾಸ್ತಿ ಆಗಿದ್ದೀನಿ ಏನು ಎತ್ತ ಅನ್ನೋದೇ ಈ ಒಂದು ವ್ಲಾಗಲ್ಲಿರುತ್ತೆ. ಆದರೂ ತುಂಬ ಚೆನ್ನಾಗಿ ಮೇಂಟೈನ್ ಆಗಿದೆ ವೆಯ್ಟ್ ಅಂತೂ. ಸೊ ಬೆಳಗ್ಗೆ ಎದ್ದಿದ ತಕ್ಷಣವೇ ಚಕ್ಕೆ ಎಲ್ಲನೂ ಪುಡಿ ಮಾಡಿಟ್ಕೊತಾ ಇದ್ದೀನಿ, ಜೀರಾ ವಾಟ್ರಿಗೆ ಹಾಕ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು. ಜೀರಾ ವಾಟರ್ ಜೊತೆಗೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಕುಡ್ದಿದ್ದೆ ಆದರೆ ನಮ್ಮ ವೆಯ್ಟ್ ಲಾಸ್ ಜರ್ನಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇನ್ನು ಇವತ್ತಿನ ವೆಯ್ಟ್ ನೋಡ್ತಾ ಇದ್ದೀರಲ್ವ, ಸೆವೆಂಟಿ ಪಾಯಿಂಟ್ ಸಿಕ್ಸ್ ಹಂಡ್ರೆಡು. ನಾನು ತುಂಬ ಭಯ ಪಟ್ಬಿಟ್ಟಿದ್ದೆ, ಎಲ್ಲಿ ಮತ್ತೆ ಸೆವೆಂಟಿ ಒನ್ಗೆ ಹೋಗ್ಬಿಟ್ಟಿರ್ತೀನೋ, ಮುನ್ನೂರು ನಾನ್ನೂರು ಗ್ರಾಮ್ ಜಾಸ್ತಿ ಆಗಿಬಿಟ್ಟಿರ್ತೀನಿ ಅಂತ. ದೇವ್ರ ದಯೆ ಕರೆಕ್ಟಾಗಿ ಒಂದೇ ಒಂದು ನೂರು ಗ್ರಾಮ್ ಜಾಸ್ತಿ ಆಗಿದ್ದೀನಿ. ಸೊ ಇದನ್ನು ಬಿಡಬಾರ್ದು, ಹಾಗೆ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಹೋಗಬೇಕು ಅಂತ ಇವತ್ತು ಚೆನ್ನಾಗಾಗಿದೆ ಸ್ನೇಹಿತರೆ. ಇನ್ನು ಇಲ್ಲಿ ಬಂದುಬಿಟ್ಟು ನಾನು ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಚಿತ್ರಾನ್ನ ಅಂತಂದರೆ ಟೊಮೊಟೊ ಚಿತ್ರಾನ್ನ, ಅದಕ್ಕೆ ಫುಲ್ಲು ಸೂಪರಾಗಿ ಕಾಣ್ತಿದೆ ಅಲ್ವಾ. ಫುಲ್ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿ ಸೂಪರ್ ಟೇಸ್ಟಿಯಾಗಿತ್ತು. ಎಷ್ಟು ಜನಕ್ಕೆ ಟೊಮೊಟೊ ಚಿತ್ರಾನ್ನ ಇಷ್ಟ ಹೇಳಿ? ನಮ್ಮ ಮನೆಯಲ್ಲಂತೂ ತುಂಬಾ ಇಷ್ಟಪಡ್ತಾರೆ. ಲೆಮನ್ ರೈಸು ಅಂದರೆ ನಿಂಬೆಹಣ್ಣು ಚಿತ್ರಾನ್ನ ಚಿತ್ರಾನ್ನನೂ ಅಷ್ಟೇ ಇಷ್ಟಪಡ್ತಾರೆ, ಈ ಟೊಮೊಟೊ ಚಿತ್ರಾನ್ನನೂ ಅಷ್ಟೇ ಇಷ್ಟಪಡ್ತಾರೆ. ಸೊ ನಾನು ಈ ಗೊಜ್ಜನ್ನು ಸ್ವಲ್ಪ ಎತ್ತಿಕ್ಕೊಬಿಟ್ಟು ಅದಾದಮೇಲೆ ನಾನು ಇದು ಮಾಡ್ಕೊಂಡಿದ್ದೆ, ಅನ್ನಕ್ಕೇ ಇದು ಗೋಧಿ ನುಚ್ಚಿಗೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು. ಇನ್ನು ಪಪ್ಪಾಯ ತಂದಿದ್ದೆ, ನೆನ್ನೆ ಎಲ್ಲ ಗಟ್ಟಿಯಾಗಿತ್ತು, ಇವತ್ತು ನೋಡೋಷ್ರೊಳಗೆ ಎಲ್ಲ ಈ ಥರ ಫುಲ್ಲು ಹಣ್ಣಾಗೋಗ್ಬಿಟ್ಟಿದೆ. ಸೊ ಹಂಗಾಗಿನೇ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ವರ್ಕೌಟಿಗೆ ಮುಂಚೆನೇ ತಿಂದ್ಬಿಟ್ಟೆ ಪಪ್ಪಾಯ. ಒಂದು ಅರ್ಧ ಗಂಟೆ ಮುಂಚೆ ತಿನ್ಬೋದು ಸ್ನೇಹಿತರೆ, ಒನ್ ಅವರ್ ಅರ್ಧ ಗಂಟೆ ಮುಂಚೆ ಫುಲ್ ತಿಂದ ತಿಂದಮೇಲೆ ಆಯಿತು. ಸೊ ಇನ್ನು ನಾನು ಕೂಡ ಇವತ್ತು ಲೈಟಾಗೆ ವರ್ಕೌಟ್ ಮಾಡಿದೆ ಒಂದು ಹತ್ತು ಹದಿನೈದು ನಿಮಿಷ ನಿಮಿಷ ಯಾಕಂತಂದರೆ ಇವತ್ತಂತೂ ಫುಲ್ ಆ್ಯಂಡ್ ಫುಲ್ ಫ್ರಸ್ಟ್ರೇಷನ್ನು. ಸೊ ಬ್ಲೌಸುಗಳು ತುಂಬಾ ಇತ್ತು, ಹಾಗಾಗಿನೇ. ಸೊ ನೋಡ್ತಾ ಇದ್ದೀರಲ್ವ, ಈ ಬ್ಲೌಸ್ ಅಂತೂ ಸೂಪರಾಗಿತ್ತು ಸ್ಟಿಚ್ ಮಾಡಿದ್ದಿದ್ದು. ಕಸ್ಟಮರ್ ಅಂತೂ ತುಂಬ ಖುಷಿಪಟ್ಟರು ಇವತ್ತು ನೋಡ್ಬಿಟ್ಟು, ಅಕ್ಕ ತುಂಬ ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ಸೊ ಈ ಥರ ಬರುತ್ತೆ ಸ್ಲೀವ್ ಎಲ್ಲನೂ ಸೂಪರಾಗಿದೆ. ಆ್ಯಂಡ್ ಬ್ಯಾಕ್ ಬಂದುಬಿಟ್ಟು ಬೋಟ್ ನೆಕ್ಕು. ಸೊ ಇವತ್ತು ಸುಮಾರು ಒಂದು ಮೂರು ಬ್ಲೌಸಷ್ಟು ಬೋ ಬೋಟ್ ನೆಕ್ಕು, ಒಂದು ವರ್ಕ್ ಬ್ಲೌಸ್ ಹೊಲ್ದಿದ್ದೆ. ಸೊ ಇವತ್ತೆಲ್ಲ ಫುಲ್ಲು ಸ್ಟಿಚಿಂಗು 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 ಇದೇ ಆಗೋಯ್ತು. ಸೊ ಹಾಗಾಗಿ ಸುಮಾರಾಗಿ ಮೇ ಮಾಡಿದ್ದೀನಿ, ಏನು ತುಂಬ ಇದಾಗೇನು ಇಲ್ಲ, ಡಯಟ್ ಅಂತೂ ಚೆನ್ನಾಗೇ ಮಾಡಿದ್ದೀನಿ ಸ್ನೇಹಿತರೆ. ಸೊ ಹಂಗಾಗಿನೇ ವರ್ಕೌಟ್ ಅದಕ್ಕೆ ಮಾಡಿಲ್ಲ, ಇನ್ನು ಕೆಲಸ ಇರುತ್ತಲ್ವಾ ಅಂತ ಅಂದ್ಬಿಟ್ಟು ನೋಡಿ ಕಟ್ ಮಾಡಿಟ್ಟಿದ್ದೀನಿ. ಈ ಮೂರು ಬ್ಲೌಸು ಇವತ್ತು ಫಿನಿಷ್ ಮಾಡಿದೆ, ಮಾಡಬೇಕು ಅಂದ್ಕೊಂಡಿದ್ದೆ, ಮಾಡಿ ಕಸ್ಟಮರ್ ಕೈಗೆ ತಲುಪಿಸಿದ್ದು ಆಯಿತು. ಸೊ ಇನ್ನು ನಾನು ಕೂಡ ಪಪ್ಪಾಯ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ವರ್ಕೌಟ್ ಮಾಡಿದೆ, ಯಾಕೋ ಇವತ್ತು ಮಾಡಬೇಕು ಅನಿಸಿಲ್ಲ ಸ್ನೇಹಿತರೆ. ನಾಳೆಯಿಂದ ಯಥಾ ಪ್ರಕಾರ ವರ್ಕೌಟ್ ಅಂತೂ ಸ್ಟಾರ್ಟ್ ಮಾಡಲೇಬೇಕು. ನಾಳೆ ಆದರೆ ನನ್ನ ಮಗನ ಕೈಯಲ್ಲಿ ನಾನು ಏನೆಲ್ಲ ವರ್ಕೌಟ್ ಮಾಡ್ತೀನೋ ಆ ಒಂದು ವೀಡಿಯೋ ಅಂತೂ ಪಕ್ಕಾ ಬಂದೇ ಬರುತ್ತೆ, ಓಕೆನಾ. ಇದನ್ನು ನೀವು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಮಾಡ್ಕೊಳ್ಳಿ. ಆ ಸ್ಟಾರ್ಟಿಂಗ್ ಎಲ್ಲ ಹತ್ತತ್ತು ನಿಮಿಷ ಹದಿನೈದು ನಿಮಿಷ ಮಾಡ್ಕೊಳ್ಳಿ ವರ್ಕೌಟು. ಅದಾದಮೇಲೆ ಆದಮೇಲೆ ಆದಮೇಲೆ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟೇ ಸಿಗುತ್ತೆ. ಇಲ್ಲಿ ಬಂದುಬಿಟ್ಟು ಟೋಫು ಫ್ರೈ ಮಾಡ್ಕೊತಾ ಇದ್ದೀನಿ. ಏನು ಮಾಡೋದು, ಬರೀ ಇದನ್ನೇ ತಿನ್ನೋದಾ ಅಂದರೆ ಆ ಗೊಜ್ಜಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೇ ಗೋಧಿ ನುಚ್ಚಾಕಿ ಬೇಯಿಸಿದ್ದೆ. ಸೊ ಇದ್ರ ಜೊತೆಗೆ ಸ್ವಲ್ಪ ಪ್ರೋಟೀನ್ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ತೋಫೋನ ಪೀಸ್ ಪೀಸಾಗಿ ಕಟ್ ಮಾಡಿಬಿಟ್ಟು ತೋಫಗೆ ಏನು ಮಾಡಿದ್ದೀನಿ, ಪೆಪ್ಪರ್ ಪೌಡರು, ಉಪ್ಪು, ಖಾರದ ಪುಡಿ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಚಿಕನ್ ಮಸಾಲ, ಗರಂ ಮಸಾಲ ಎಲ್ಲನೂ ಹಾಕ್ಬಿಟ್ಟು ನೀಟಾಗಿ ಫ್ರೈ ಥರ ಮಾಡ್ಕೊಂಡಿದ್ದೆ. ಸೊ ಅಲ್ಲಿ ಆಯಿಲ್ ಕಾಣಿಸ್ದಷ್ಟು ನಾನೇನು ಆಯಿಲ್ ಯೂಸ್ ಮಾಡಿಲ್ಲ, ಫುಲ್ ಮೇಲ್ಮೇಲೆ ಮೇಲ್ಮೇಲೆ ಎತ್ಕೊಂಡಿದ್ದೆ. ಆಯಿಲ್ನ ಹಾಗೆ ಇದು ಮಾಡಿದ್ದೆ, ಯಾಕಂದರೆ ನಾನ್ ಸ್ಟಿಕ್ ಅಲ್ವಾ, ಎಳ್ಕೊಳ್ಳಲ್ಲ ಜಾಸ್ತಿ, ಹೀರ್ಕೊಳ್ಳಲ್ಲ. ಸೊ ಹಾಗಾಗಿನೇ ಇದು ಮಾಡಿಕೊಂಡೆ. ಸೊ ಇದಂತೂ ಮಧ್ಯಾಹ್ನ ಒಂದು ಎಷ್ಟೊತ್ತಿಗೆ ತಿಂದೆ ಅಂತಂದರೆ ಎರಡು ಗಂಟೆಗೆ ತಿಂದೆ ಸ್ನೇಹಿತರೆ. ಬೆಳಗ್ಗೆ ಪಪ್ಪಾಯ ತಿಂದಿದ್ನಲ್ಲ, ಕರೆಕ್ಟಾಗಿ ಎರಡು ಗಂಟೆಗೇ ಇದು ತಿಂದೆ. ಈ ಮಧ್ಯದಲ್ಲಿ ಮಕ್ಕಳು ಸ್ವಲ್ಪ ಮಾವಿನಕಾಯಿ ತ ಇತ್ತು ಮನೇಲಿ, ಅದಕ್ಕೊಂದು ಸ್ವಲ್ಪ ಉಪ್ಪು ಖಾರ ಹಾಕಿ ಅವರು ತಿಂತಾಯಿದ್ರು. ಅವ್ರ ಜೊತೆಗೆ ನಾನು ಸ್ವಲ್ಪ ಮಾವಿನಕಾಯಿ ಉಪ್ಪು ಖಾರ ಹಾಕಿದ್ದಿದ್ದು. ಮತ್ತು ಇನ್ನೊಂದು ಅಯ್ಯೋ ಹೆಂಗಾಗ್ಬಿಡುತ್ತೆ ಅಂತಂದರೆ ಇವ್ರು ತಿಂತಾ ಇರ್ತಾರೆ ಕುಯ್ಕೊಂಡು, ಅಮ್ಮ ಇದೊಂದು ಪೀಸ್ ತಿಂತೀಯಮ್ಮ ಅಂತ ಕೈ ಕೊಟ್ಬಿಡ್ತಾರೆ, ನಾನು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ಇದು ಮಾಡಿಬಿಡ್ತೀನಿ. ಇನ್ನು ಇಲ್ಲಿ ಬಂದ್ಬಿಟ್ಟು ಅದೇ ಹೇಳಿದ್ನಲ್ವ, ಬೆಳಗ್ಗೆ ಕಟ್ ಮಾಡಿಟ್ಟಿದ್ದು ಇವತ್ತು ಫುಲ್ ಪಪ್ಪಾಯ ನಾನೇ ತಿಂದಿದ್ದೀನಿ. ಮಕ್ಕಳಂತೂ ಈ ಹಣ್ಣಾಗಿರೋದು ತಿನ್ನಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಒಂದೇ ಒಂದು ತಪ್ಪು ಮಾಡಿರೋದೇನಪ್ಪ ಅಂತಂದರೆ ಪಪ್ಪಾಯ ಸ್ಮೂತಿ ಮಾಡಿಕೊಂಡೆ, ಅದಕ್ಕೆ ಹಾಲು ಹಾಕ್ಬಾರ್ದಂತೆ. ದಯವಿಟ್ಟು ನನ್ನನ್ನು ನೋಡಿ ಯಾರೂ ಹಾಲು ಮಾತ್ರ ಯೂಸ್ ಮಾಡಲೇಬೇಡಿ. ನಮ್ಮ ಮನೆಯವರಂತೂ ಬೈತಾಯಿದ್ರು, ಇವತ್ತು ಸ್ಮೂತಿ ಮಾಡ್ಕೊಂಡಿದ್ದೆ ಸೂಪರಾಗಿತ್ತು ಅಂತಂದರೆ ಪಪ್ಪಾಯಾಗೆ ಯಾರೂ ಹಾಲು ಹಾಕಲ್ಲ, ನೀನು ಯಾಕೆ ಹಾಕ್ಕೊಳಕ್ಕೆ ಹೋದೆ ಅಂತಂದ್ಬಿಟ್ಟು. ಬಟ್ ನಾನಿಲ್ಲಿ ಹಾಲು ಯೂಸ್ ಮಾಡ್ಕೊಂಡಿದ್ದೀನಿ, ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಆ ಥರ ಯೂಸ್ ಮಾಡೋದು ತುಂಬ ತಪ್ಪಂತೆ, ಮಿಕ್ಸ್ ಮಾಡಲೇಬಾರ್ದಂತೆ ಆ ಥರ. ನಾನು ಹಂಗೂ ನೋಡಿದೆ, ಕೊಕೊನೆಟ್ ಮಿಲ್ಕ್ ಹಾಕ್ತಾಯಿದ್ರು, ಸುಮಾರು ವೀಡಿಯೋ ನೋಡಿದೆ, ಆದರೂ ನಾನು ಮಿಕ್ಸ್ ಮಾಡಬಾರ್ದಿತ್ತೇನೋ, ಸಾರಿ. ನಾನು ಯಾಕಂತಂದರೆ ನನಗೆ ವೀಡಿಯೋ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಬೇಕಲ್ವ, ಅದಕ್ಕೋಸ್ಕರನೇ. ಬಟ್ ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿತ್ತು, ಸೂಪರಾಗಿತ್ತು. ಬಟ್ ಏನು ಮಾಡೋಕ್ಕೂ ಆಗಲ್ಲ ಅಲ್ವಾ, ನಾನು ಮಾಡಿದ್ದೆ ತಪ್ಪು, ನನ್ನದೇ ತಪ್ಪು, ನಾನು ಆ ಥರ ಮಾಡ್ಕೋಬಾರ್ದಿತ್ತು. ಆದರೂ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ದಯವಿಟ್ಟು ಹಾಲು ಮಿಕ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಬರೀ ಪಪ್ಪಾಯ, ಜೇನುತುಪ್ಪ, ಸ್ವಲ್ಪ ನೀರು ಹಾಕ್ಕೊಂಡು ಮಾಡಿಕೊಂಡ್ರೂ ಓಕೆ, ಚೆನ್ನಾಗೇ ಇರುತ್ತೆ. ನಾಳೆನೂ ಇನ್ನೊಬ್ಬ ಬೆಳಗ್ಗೆನೇ ಪಪ್ಪಾಯ ಸ್ಮೂತಿ ಮಾಡ್ಕೋಬೇಕು, ತುಂಬ ಹಣ್ಣಾಗೋಗ್ಬಿಟ್ಟಿದೆ. ಸೊ ಅದನ್ನೇನಾದರೂ ಮಾಡೋಣ, ಯಾವ ಥರ ಡಿಫ್ರೆಂಟಾಗಿ ಮಾಡೋಣ ಅಂತ ನೋಡ್ತೀನಿ, ಹೆಂಗೆ ಮಾಡ್ಬೋದು ಅಂತ. ಇನ್ನು ಇವತ್ತೆಲ್ಲ ನೋಡಿ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿದ್ದು ತೋರಿಸ್ತಾ ಇದ್ದೀನಿ. ಎರಡು ಆಗಿದೆ ಆಲ್ರೆಡಿ, ಇನ್ನೊಂದೇ ಒಂದು ಬ್ಲ್ಯಾಕ್ ಇದೆ ಅಂತ ಅಂದ್ಬಿಟ್ಟು. ಸೊ ನನಗೆ ಇತ್ತೀಚೆಗೆ ತುಂಬ ಖುಷಿ ಆಗ್ತಾ ಇರೋದು ಏನಪ್ಪ ಅಂತಂದರೆ, ನನಗೆ ಫೇಸ್, ನನಗೆ ಗೊತ್ತು, ನೀವು ನಿಜ ನಂಬ್ತಿರೋ ಬಿಡ್ತಿರೋ, ಈ ಬ್ಯುಸಿಯಲ್ಲಿ ನಾನು ಬೆಳಗ್ಗೆಯಿಂದ ಫೇಸ್ ವಾಶೇ ಮಾಡಿಲ್ಲ, ಓಕೆನಾ. ಜಸ್ಟ್ ಬ್ರಷ್ ಮಾಡಿಬಿಟ್ಟು ಏನು ಇದು ಮಾಡ್ತೀನೋ ಅಷ್ಟೇ ಸ್ನೇಹಿತರೆ, ಫೇಸ್ ವಾಶೇ ಮಾಡಿಲ್ಲ.
ಸ್ಕಿನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ, ತುಂಬ ಬ್ರೈಟ್ ಆಗ್ತಿದೆ. ನನಗೆ ಗೊತ್ತಾಗ್ತಿದೆ ಆವಾಗೂ ಇವಾಗೂ ಹೆಂಗಿದ್ದೀನಿ, ಆವಾಗ ಫೇಸ್ ಹೆಂಗಿತ್ತು, ಇವಾಗ ಹೆಂಗೆ ಫೇಸ್ ಆಗಿದೆ ಅಂತ ತುಂಬ ಖುಷಿ ಆಗ್ತಿದೆ ನನಗಂತೂ. ಕೆಲವೊಂದು ಸಲ ಅಯ್ಯೋ ನಾನೇನಾ ಅಂದ್ಕೊಳ್ಳೋಷ್ಟು, ಹಂಗಂತ ನನಗೆ ನಾನು ಹೊಗಳ್ಕೊತಾ ಇಲ್ಲ. ನಾವು ಮಾಡೋ ಡಯಟಿಂದ, ನಾವು ತೊಗೊಳ್ಳೋ ಫುಡ್ಡಿಂದ ಆಟೋಮೆಟಿಕ್ಲಿ ನಮ್ಮ ಬಾಡಿ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ಪ್ರತಿಯೊಂದು ಚೇಂಜ್ ಆಗಿಬಿಡುತ್ತೆ. ಈಗೇನೋ ಒಂದು ಟೆನ್ ಪರ್ಸೆಂಟ್ ಅಷ್ಟು ಡಯಟ್ ಸ್ಟಾರ್ಟ್ ಮಾಡಿದ್ದೀನಲ್ಲ ಸ್ನೇಹಿತರೆ, ಒಂದು ಟ್ವೆಂಟಿ ಪರ್ಸೆಂಟ್ ಹೇರ್ ಫಾಲು ಕಮ್ಮಿ ಆಗಿದೆಪ್ಪ. ತುಂಬ ಕೈಗೆಲ್ಲ ಬಂದ್ಬಿಡೋದು, ಇವಾಗಂತೂ ಕಡಿಮೆ ಆಗಿದೆ. ಸೊ ಇನ್ನೂ ಸೊಪ್ಪುಗಳೆಲ್ಲ ಚೆನ್ನಾಗಿ ತೊಗೋಬೇಕು ಸ್ನೇಹಿತರೆ. ಸೊಪ್ಪುಗಳಲ್ಲಿ ಯಥೇಚ್ಛವಾಗಿ ಪ್ರೋಟೀನ್ ಅಂಶ ಇರುತ್ತೆ, ತುಂಬ ಇದಿರುತ್ತೆ, ಶಕ್ತಿ ಅನ್ನೋದಿರುತ್ತೆ. ಸೊ ಹಂಗಾಗಿ ಇಲ್ಲೇನೋ ಟಿ ವಿಯಲ್ಲಿ ನೋಡಿಕೊಂಡು ಸ್ಮೂತಿ ಕುಡಿತಾ ಇದ್ದೀನಿ. ಫುಲ್ಲು ಫಿಲ್ ಆಗಿಬಿಡುತ್ತೆ ಸ್ನೇಹಿತರೆ. ನಾನಿದು ಡಿನ್ನರ್ಗೆ ಕರೆಕ್ಟಾಗಿ ನೋಡಿ ಐದೂವರೆ ಟೈಮು, ಐದೂವರೆಗೆ ತೊಗೊತಾ ಇದ್ದೀನಿ. ಫುಲ್ ಆ್ಯಂಡ್ ಫುಲ್ ಫಿಲ್ ಆಗಿಬಿಡ್ತು. ಇನ್ನು ಅದಾದಮೇಲೆ ನಾನು ಜೀರಿಗೆ ಕಷಾಯ ಇತ್ತು, ಸೊ ಅದನ್ನು ನೆನೆಸಿದ್ದೆ, ಅದನ್ನು ಬಗ್ಗಿಸ್ಕೊಂಡು ಕುಡ್ದೆ ಅಷ್ಟೆ, ಅಂದರೆ ಶೋಧಿಸ್ಕೊಂಡು ಕುಡ್ದಿದ್ದೀನಿ. ಅಷ್ಟು ಬಿಟ್ಟರೆ ಬೇರೆ ಏನೂ ತೊಗೊಂಡಿಲ್ಲ. ಆದರೂ ಕೂಡ ತುಂಬಾ ಹೊಟ್ಟೆ ಫಿಲ್ಲು, ಏನು ಹೊಟ್ಟೆ ಹಸಿವು ಅನ್ನೋ ಥರನೇ ಇರಲಿಲ್ಲ. ತುಂಬ ಚೆನ್ನಾಗಿತ್ತು. ತುಂಬ ಹಣ್ಣಾಗ್ಬಿಟ್ಟಿತ್ತು, ಹಂಗೆ ಎತ್ಕೊಳ್ಳೋದು ತಿನ್ನೋಕ್ಕೂ ಆಗ್ತಾಯಿರಲಿಲ್ಲ, ಹಂಗಾಗ್ಬಿಟ್ಟಿತ್ತು. ನೋಡಿ ನನಗೆ ಫುಲ್ ಸ್ಟಮಕ್ ಫುಲ್ ಆಗಿಬಿಟ್ಟಿದೆ ಅಂತಲೇ ಹೇಳ್ತಾ ಇದ್ದೀನಿ. ಇನ್ನು ಇವತ್ತು ಆಸ್ಪಾಸ್ ಚೆನ್ನಾಗೇ ಮಾಡಿದ್ದೀನಿ ಸ್ನೇಹಿತರೆ ಡಯಟು. ನಾಳೆ ನೋಡೋಣ ಎಷ್ಟು ರಿಸಲ್ಟ್ ಸಿಗುತ್ತೆ ಏನು ಅಂತ ಅಂದ್ಬಿಟ್ಟು. ಒಂದು ಸಲ ನೋಡಿ, ಒಂದು ಟೂ ಡೇಸು ತ್ರೀ ಒಂದು ಒಂದು ದಿನನೋ ಟೂ ಡೇಸೋ ಏನಾದರೂ ಚೀಟ್ ಮೀಲ್ಸ್ ಮಾಡಿಬಿಟ್ರೆ ತುಂಬ ಕಷ್ಟ. ನಾವು ಅದರ ಏನು ಲಾಸ್ ಮಾಡಿರ್ತೀವಿ ಅದನ್ನು ಹಂಗೆ ಗೇಯ್ನ್ ಮಾಡಿರ್ತೀವಿ. ನನ್ನ ಪುಣ್ಯಕ್ಕೆ ಜಸ್ಟ್ ಒಂದು ಹಂಡ್ರೆಡ್ ಒನ್ ಫಿಫ್ಟಿ ಗ್ರಾಮ್ಸ್ ಜಾಸ್ತಿ ಆಗಿದ್ದೀನಿ, ಪರವಾಗಿಲ್ಲ. ಮತ್ತೆ ಅದನ್ನು ಇದು ಮಾಡಿಕೊಂಡು ಹೋಗೋಣ. ಇದು ಫುಲ್ ಕುಡ್ದಾದ್ಮೇಲೆ ಮತ್ತೆ ಇನ್ನೊಂದು ಬ್ಲೌಸ್ ಹೊಲಿಯೋಷ್ಟ್ರೊಳಗೆ ಫುಲ್ಲು ಎಷ್ಟೊತ್ತಾಯಿತು ಅಂತಂದರೆ ಎಂಟು ಎಂಟು ಕಾಲು ಆಗೋಯ್ತು. ಇನ್ನು ಅವರು ಬಂದು, ನಾನು ಅದೇ ನೋಡಿ ಹೇಳ್ತಾ ಇದ್ದೀನಿ, ಸ್ಕಿನ್ನು ನೋಡಿ ತುಂಬ ಬ್ರೈಟ್ ಆಗಿದೆ ಅಂತ ಅಂದ್ಬಿಟ್ಟು ನಾನೇ ಕ್ಯಾಮ್ರಾದಲ್ಲಿ ನೋಡಿಕೊಂಡಾಗ ಮತ್ತೆ ಕನ್ನಡಿಯಲ್ಲಿ ನೋಡಿಕೊಂಡೆ, ಕ್ಯಾಮ್ರಾದಲ್ಲೇ ಹಿಂಗೆ ಕಾಣಿಸ್ತಾ ಇದೆಯಾ ಅಂದರೆ ಮೊಬೈಲಲ್ಲಿ ಅಂತ. ಮತ್ತೆ ಹೋಗಿ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು ಸ್ಕಿನ್ನು, ಓಕೆ ಅಂತ ಅಂದ್ಬಿಟ್ಟು. ಇನ್ನು ಮಕ್ಕಳು ನೋಡ್ರಿ, ನಾನು ಇದು ಮಾಡ್ತಾಯಿದ್ರೆ ಮಕ್ಕಳೆಲ್ಲ ಆಟ ಆಡ್ತೀವಿ. ಅವ್ರಿಗೆ ಡೈಲಿ ಏನಾದರೂ ಡ್ರಾಯಿಂಗು ಏನಾದರೂ ಹೇಳ್ತಾ ಇದ್ದೆ. ಸೊ ಇವತ್ತು ಬಂದು ಹೇಳಿದ್ರು, ಆಂಟಿ ಏನಾದರೂ ಹೇಳಿ ಮಾಡ್ತೀವಿ ಅಂತ. ಇಲ್ಲಮ್ಮ ನಾನು ತುಂಬ ಬ್ಯುಸಿ ಇದ್ದೀನಿ, ಸಾರಿ ಹೇಳೋಕ್ಕಾಗಲ್ಲ ಅಂದರೆ ಪಾಪ ಎಲ್ಲ ಸಪ್ಪೆ ಮರೆ ಹಾಕ್ಕೊಂಡು ಹೋಗ್ತಾಯಿದ್ರು. ಸರಿ ಬನ್ನಿರಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ <laughs> ಇದು ಮಾಡ್ತಾ ಇದ್ದೀನಿ. <laughs> ಇದಾಗಿತ್ತು ಫುಲ್ ಡೇ ಡಯಟ್ ವ್ಲಾಗು. ನಾಳೆ ಸೂಪರಾಗಿರುವಂಥ ವೀಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Thank you for watching. ನಾಳಿನ ವೀಡಿಯೋದಲ್ಲಿ ಸಿಗೋಣ. Take care, bye.